Welcome back to my channel. ನೋಡಿ, ಇವತ್ತು ನಾನು ಮಾಡ್ತಾಯಿರೋದು ಮೂಲಂಗಿ ಸಾಂಬಾರು. ನೋಡಿ, ಸ್ವಲ್ಪ ಹುಣಸೆ ನೆನೆ ಇಟ್ಕೊಂಡಿದ್ದೀನಿ, ಎರಡು ದೊಡ್ಡದಾಗಿರೋ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 3 ಮೂಲಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೇಳೆ ಬೇಯಿಸಿದ್ದೀನಿ. ನೋಡಿ, ಒಂದು ಬೋಗಣಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಸ್ವಲ್ಪ ಹಾಕಿ, ನಂತರ ಸ್ವಲ್ಪ ಜೀರಿಗೆ, ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆಗೆ. ನೋಡಿ, ಸ್ವಲ್ಪ ಚಿಟ್ಪಟ್ ಅಂತ ಇದೆ ಅದು. ನಿಮಗೆ ಹಿಂಗೆ ಬೇಕಿದ್ದರೆ ನೀವು ಹಿಂಗೆ ಹಾಕ್ಕೊಳ್ಳಿ, ನಿಮ್ಗೆ ಹಿಂಗೆ ತಿನ್ನಲ್ಲ ಅನ್ನೋದಿದ್ದರೆ ಸ್ಕಿಪ್ ಮಾಡಿ. ನೋಡಿ, ಒಗ್ಗರಣೆ ಹಾಕಿ ಸಿಡಿತಾ ಇದೆ ಸ್ವಲ್ಪ. ಇವಾಗ 2 ಒಣಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಸಾಂಬಾರು. ಒಮ್ಮೆ ಮಾಡಿ ತಿನ್ನಿ, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಕರಿಬೇವು ಹಾಕಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಈಗ ಹಾಕಿ ಒಗ್ಗರಣೆಗೆ. ಇದು ಬೇಳೆ ಬೇಯಿಸಿ ಇಟ್ಕೊಂಡಿದ್ವಲ್ವ, ಅದರಲ್ಲಿರೋ ಬೇಳೆನ ಮಿಕ್ಸ್ ಮಾಡ್ಕೊಂಡಿರೋ ಚಮಚನೇ ತೊಗೊಂಡಿದ್ದೀನಿ ನಾನು. ನೋಡಿ, ಇವಾಗ ಈರುಳ್ಳಿ ಬೆಂದಿದೆ ಈ ರೀತಿ. ಈಗ ಮೂಲಂಗಿ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ, ಎರಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಫಸ್ಟು ಈರುಳ್ಳಿ ಫ್ರೈ ಮಾಡ್ಕೋಬೇಕು, ನಂತರ ಮೂಲಂಗಿ ಹಾಕ್ಕೊಂಡು ಎರಡನ್ನೂ ಸರಿಯಾಗಿ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದರೆ, ಬೇಯಿಸಿದರೆ ಅದನ್ನು ಬೇಗನೆ ಬಾಯ್ಲ್ ಆಗುತ್ತೆ ಅದು. ಈರುಳ್ಳಿ ಆಯಿತು, ಮೂಲಂಗಿ ಆಯಿತು, ಅದಕ್ಕೆ ಸರಿಯಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಹಾಕಿ. 2 ದೊಡ್ಡದಾಗಿರೋ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನನ್ನ ಕ್ವಾಂಟಿಟಿ ಎಷ್ಟು ಮಾಡ್ತಾಯಿದ್ದೀನಲ್ವ ಅದಕ್ಕೆ ನೋಡಿಕೊಂಡು. ನಂತರ ಬೇಳೆ ಹಾಕಿ. ನೋಡಿ, ಬೇಳೆ ಹಾಕಿದ ನಂತರ ಸ್ವಲ್ಪ ಕುದಿಯೋಕೆ ಬಿಡಿ ಅದನ್ನು. ನೀವು ಟೊಮೆಟೊ ಹಾಕಿದ ಮೇಲೇ ಬೇಳೆ ಹಾಕಿ, ಜೊತೆಗೆ ಬೇಳೆ ಜೊತೆನೇ ಟೊಮೆಟೊ ಬೇಯುತ್ತೆ ಅದು. ನೋಡಿ, ಈ ರೀತಿ ಒಮ್ಮೆ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೀವು ಬೇರೆ ಬೇರೆ ಎಲ್ಲ ಸಾಂಬಾರು ತಿಂದಿರ್ತೀರ, ಈ ಮೂಲಂಗಿದು ಸಾಂಬಾರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ತಿನ್ನಿ. ಇದು ಅನ್ನ ಜೊತೆಗೂ ತಿನ್ಬೋದು, ಬೇಕಿದ್ದರೆ ನೀವು ಇಡ್ಲಿ ಜೊತೆಯೂ ತಿನ್ಬೋದು ಸಾಂಬಾರಿದು. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಇದು. ನೋಡಿ, ಬೇಯ್ತಾ ಇದೆ ನೋಡಿ.
ಈ ರೀತಿ ಬೇಯ್ತಾಯಿದೆ. ಇವಾಗ ಇದಕ್ಕೆ 2 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ನಾನು. 2 ಸ್ಪೂನ್ ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿದ್ದು ನಾವು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸರಿಯಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ಬೇಯಕ್ಕೆ ಬಿಡಿ, ಅದನ್ನು ಬೇಯಿಸ್ಕೊಳ್ಳಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಲಿ ಅದು. ನಂತರ ಅದು ಬೇಳೆ ಹಾಕ್ಕೊಂಡಿದ್ದೀವಲ್ಲ, ಅದರಲ್ಲಿ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಹುಣಸೆಹಣ್ಣು ಹಾಕೋದನ್ನು ವೀಡಿಯೋ ಸ್ಕಿಪ್ ಆಗಿದೆ. ಹುಣಸೆಹಣ್ಣು ಹಾಕ್ಕೊಳ್ಳಿ ನೀವು. ಹುಣಸೆಹಣ್ಣು ನೀರು ನೆನೆ ಇಟ್ಟಿದ್ವಲ್ವ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ವೀಡಿಯೋ ಸ್ಕಿಪ್ ಆಗಿದೆ, ಸಾರಿ. ನೋಡಿ, ನಂತರ ಸ್ವಲ್ಪ ಇಷ್ಟು ಬೆಲ್ಲ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಬೆಲ್ಲ. ಬೆಲ್ಲ ಹಾಕ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಬೆಲ್ಲ ತಿನ್ನಲ್ಲ ಅನ್ನೋರಾಗಿದ್ದರೆ ಬೆಲ್ಲ ಸ್ಕಿಪ್ ಮಾಡಿ, ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಆಗುತ್ತೆ. ಬಟ್ ಬೆಲ್ಲ ಹಾಕೋದ್ರಿಂದ ಇನ್ನೂ ರುಚಿ ಹೆಚ್ಚಾಗುತ್ತೆ. ನೋಡಿ, ಈಗ ಕುದಿ ಸರಿಯಾಗಿ ಬೇಯಿಸ್ಕೊಳ್ಳಿ. ಇವಾಗ ಮೂಲಂಗಿ ಸರಿಯಾಗಿ ಬೆಂದಿರಬೇಕು. ಮೂಲಂಗಿ ಎಲ್ಲ ಸರಿಯಾಗಿ ಅದು ಹೊಂದ್ಕೊಂಡಿರಬೇಕು ಸಾಂಬಾರಿಗೆ, ಎಲ್ಲ ಹೀರ್ಕೊಂಡಿರ್ಬೇಕು. ಅದು ಮೂಲಂಗಿ ಬಾಯ್ಲ್ ಆಗಿರಬೇಕು, ಬೆಂದಿರಬೇಕು. ಆ ರೀತಿ ಕುದಿಸ್ಕೊಂಡ್ಬಿಟ್ಟು ನೋಡಿ, ಈಗ ರೆಡಿ ಆಗಿದೆ ಮೂಲಂಗಿ ಸಾಂಬಾರು.